ರಗಶಿರ ಮಳೆಯ ಆರ್ಭಟ ಕರಾವಳಿ ಸೇರಿದಂತೆ Uttar Kannada ಇಲ್ಲೆಲ್ಲವೂ ಕೂಡ ಹೇಗೆ ಆರ್ಭಟಿಸಿತ್ತು ಅನ್ನೋದನ್ನ ತಾವು ನೋಡಿದ್ರಿ. ಆದ್ರೆ ಈಗ ಒಂದು ಕ್ಷಣವೂ ಕೂಡ ಬಿಡುವು ಕೊಡದೆ ಸುರಿದಂತ ಮಳೆ ಈ ಹೊತ್ತಿಗೆ ಈಗ ಸ್ವಲ್ಪ ತನ್ನ ತೀವ್ರತೆಯನ್ನ ತಗ್ಗಿಸಿದೆ. ಮಳೆಯಿಂದಾಗಿ ಮಂಗಳೂರಿನಲ್ಲಿ ಸರಣಿ ಅವಾಂತರಗಳು ಸೃಷ್ಟಿ ಆಗಿತ್ತು. ಮಳೆ ಪೀಡಿತ ಪ್ರದೇಶಗಳಿಗೆ ಈಗ ಮಂಗಳೂರು ಡಿಸಿ ಭೇಟಿ ಕೊಟ್ಟಿದ್ದಾರೆ. ಸಂತ್ರಸ್ತರ ಜೊತೆಯಲ್ಲಿ ಮುಲೈ ಮುಗಿಲನ್ ಪರಿಶೀಲನೆಯನ್ನ ಮಾಡಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕೊಂಚ ಕಡಿಮೆ ಆಗಿದೆ, ಕೊಂಚ ತಗ್ಗಿದೆ. ಈಗ Uttar Kannada, ದಕ್ಷಿಣ ಕನ್ನಡದ ಜನರು ನಿರಾಳರಾಗಿದ್ದಾರೆ. ಎಷ್ಟು ಒಂದಲ್ಲ ಎರಡಲ್ಲ, ಎಷ್ಟು ಅವಾಂತರ, ಮನೆ ಬಿದ್ದಿದ್ದು, ಗುಡ್ಡ ಕುಸಿದಿದ್ದು, ಅದ್ರ ಜೊತೆಗೆ ಎಲ್ಲ ನೀರ್ಪಾಲಾಗಿದ್ದು, ಸಿಟಿಯಲ್ಲೆಲ್ಲ ನಗರದಲ್ಲೆಲ್ಲ ಕೊಚ್ಕೊಂಡು ಹೋಗಿದ್ದು, ಮನೆಯೊಳಗೆಲ್ಲ ನೀರು ಬಂದಿದ್ದು, ಜೀವಹಾನಿಯಾಗಿದ್ದು, ಒಂದ ಎರಡ ದಾಖಲೆಯ ಮಳೆಗೆ ಈ ಬಾರಿ Dakshina Kannada ಸಾಕ್ಷಿಯಾಗಿತ್ತು. ಆ ದಾಖಲೆಯ ಮಳೆ ಈಗ ರಗಶಿರ ಮಳೆಯ ಆರ್ಭಟ ಕರಾವಳಿ ಸೇರಿದಂತೆ Uttar Kannada ಇಲ್ಲೆಲ್ಲವೂ ಕೂಡ ಹೇಗೆ ಆರ್ಭಟಿಸಿತ್ತು ಅನ್ನೋದನ್ನ ತಾವು ನೋಡಿದ್ರಿ. ಆದ್ರೆ ಈಗ ಒಂದು ಕ್ಷಣವೂ ಕೂಡ ಬಿಡುವು ಕೊಡದೆ ಸುರಿದಂತ ಮಳೆ ಈ ಹೊತ್ತಿಗೆ ಈಗ ಸ್ವಲ್ಪ ತನ್ನ ತೀವ್ರತೆಯನ್ನ ತಗ್ಗಿಸಿದೆ. ಮಳೆಯಿಂದಾಗಿ ಮಂಗಳೂರಿನಲ್ಲಿ ಸರಣಿ ಅವಾಂತರಗಳು ಸೃಷ್ಟಿ ಆಗಿತ್ತು. ಮಳೆ ಪೀಡಿತ ಪ್ರದೇಶಗಳಿಗೆ ಈಗ ಮಂಗಳೂರು ಡಿಸಿ ಭೇಟಿ ಕೊಟ್ಟಿದ್ದಾರೆ. ಸಂತ್ರಸ್ತರ ಜೊತೆಯಲ್ಲಿ ಮುಲೈ ಮುಗಿಲನ್ ಪರಿಶೀಲನೆಯನ್ನ ಮಾಡಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕೊಂಚ ಕಡಿಮೆ ಆಗಿದೆ, ಕೊಂಚ ತಗ್ಗಿದೆ. ಈಗ Uttar Kannada, ದಕ್ಷಿಣ ಕನ್ನಡದ ಜನರು ನಿರಾಳರಾಗಿದ್ದಾರೆ. ಎಷ್ಟು ಒಂದಲ್ಲ ಎರಡಲ್ಲ, ಎಷ್ಟು ಅವಾಂತರ, ಮನೆ ಬಿದ್ದಿದ್ದು, ಗುಡ್ಡ ಕುಸಿದಿದ್ದು, ಅದ್ರ ಜೊತೆಗೆ ಎಲ್ಲ ನೀರ್ಪಾಲಾಗಿದ್ದು, ಸಿಟಿಯಲ್ಲೆಲ್ಲ ನಗರದಲ್ಲೆಲ್ಲ ಕೊಚ್ಕೊಂಡು ಹೋಗಿದ್ದು, ಮನೆಯೊಳಗೆಲ್ಲ ನೀರು ಬಂದಿದ್ದು, ಜೀವಹಾನಿಯಾಗಿದ್ದು, ಒಂದ ಎರಡ ದಾಖಲೆಯ ಮಳೆಗೆ ಈ ಬಾರಿ Dakshina Kannada ಸಾಕ್ಷಿಯಾಗಿತ್ತು. ಆ ದಾಖಲೆಯ ಮಳೆ ಈಗ ರಗಶಿರ ಮಳೆಯ ಆರ್ಭಟ ಕರಾವಳಿ ಸೇರಿದಂತೆ Uttar Kannada ಇಲ್ಲೆಲ್ಲವೂ ಕೂಡ ಹೇಗೆ ಆರ್ಭಟಿಸಿತ್ತು ಅನ್ನೋದನ್ನ ತಾವು ನೋಡಿದ್ರಿ. ಆದ್ರೆ ಈಗ ಒಂದು ಕ್ಷಣವೂ ಕೂಡ ಬಿಡುವು ಕೊಡದೆ ಸುರಿದಂತ ಮಳೆ ಈ ಹೊತ್ತಿಗೆ ಈಗ ಸ್ವಲ್ಪ ತನ್ನ ತೀವ್ರತೆಯನ್ನ ತಗ್ಗಿಸಿದೆ. ಮಳೆಯಿಂದಾಗಿ ಮಂಗಳೂರಿನಲ್ಲಿ ಸರಣಿ ಅವಾಂತರಗಳು ಸೃಷ್ಟಿ ಆಗಿತ್ತು. ಮಳೆ ಪೀಡಿತ ಪ್ರದೇಶಗಳಿಗೆ ಈಗ ಮಂಗಳೂರು ಡಿಸಿ ಭೇಟಿ ಕೊಟ್ಟಿದ್ದಾರೆ. ಸಂತ್ರಸ್ತರ ಜೊತೆಯಲ್ಲಿ ಮುಲೈ ಮುಗಿಲನ್ ಪರಿಶೀಲನೆಯನ್ನ ಮಾಡಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕೊಂಚ ಕಡಿಮೆ ಆಗಿದೆ, ಕೊಂಚ ತಗ್ಗಿದೆ. ಈಗ Uttar Kannada, ದಕ್ಷಿಣ ಕನ್ನಡದ ಜನರು ನಿರಾಳರಾಗಿದ್ದಾರೆ. ಎಷ್ಟು ಒಂದಲ್ಲ ಎರಡಲ್ಲ, ಎಷ್ಟು ಅವಾಂತರ, ಮನೆ ಬಿದ್ದಿದ್ದು, ಗುಡ್ಡ ಕುಸಿದಿದ್ದು, ಅದ್ರ ಜೊತೆಗೆ ಎಲ್ಲ ನೀರ್ಪಾಲಾಗಿದ್ದು, ಸಿಟಿಯಲ್ಲೆಲ್ಲ ನಗರದಲ್ಲೆಲ್ಲ ಕೊಚ್ಕೊಂಡು ಹೋಗಿದ್ದು, ಮನೆಯೊಳಗೆಲ್ಲ ನೀರು ಬಂದಿದ್ದು, ಜೀವಹಾನಿಯಾಗಿದ್ದು, ಒಂದ ಎರಡ ದಾಖಲೆಯ ಮಳೆಗೆ ಈ ಬಾರಿ Dakshina Kannada ಸಾಕ್ಷಿಯಾಗಿತ್ತು. ಆ ದಾಖಲೆಯ ಮಳೆ ಈಗ ಮೃಗಶಿರ ಮಳೆಯ ಆರ್ಭಟ ಕರಾವಳಿ ಸೇರಿದಂತೆ Uttar Kannada ಇಲ್ಲೆಲ್ಲವೂ ಕೂಡ ಹೇಗೆ ಆರ್ಭಟಿಸಿತ್ತು ಅನ್ನೋದನ್ನ ತಾವು ನೋಡಿದ್ರಿ. ಆದ್ರೆ ಈಗ ಒಂದು ಕ್ಷಣವೂ ಕೂಡ ಬಿಡುವು ಕೊಡದೆ ಸುರಿದಂತ ಮಳೆ ಈ ಹೊತ್ತಿಗೆ ಈಗ ಸ್ವಲ್ಪ ತನ್ನ ತೀವ್ರತೆಯನ್ನ ತಗ್ಗಿಸಿದೆ. ಮಳೆಯಿಂದಾಗಿ ಮಂಗಳೂರಿನಲ್ಲಿ ಸರಣಿ ಅವಾಂತರಗಳು ಸೃಷ್ಟಿ ಆಗಿತ್ತು. ಮಳೆ ಪೀಡಿತ ಪ್ರದೇಶಗಳಿಗೆ ಈಗ ಮಂಗಳೂರು ಡಿಸಿ ಭೇಟಿ ಕೊಟ್ಟಿದ್ದಾರೆ. ಸಂತ್ರಸ್ತರ ಜೊತೆಯಲ್ಲಿ ಮುಲೈ ಮುಗಿಲನ್ ಪರಿಶೀಲನೆಯನ್ನ ಮಾಡಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕೊಂಚ ಕಡಿಮೆ ಆಗಿದೆ, ಕೊಂಚ ತಗ್ಗಿದೆ. ಈಗ Uttar Kannada, ದಕ್ಷಿಣ ಕನ್ನಡದ ಜನರು ನಿರಾಳರಾಗಿದ್ದಾರೆ. ಎಷ್ಟು ಒಂದಲ್ಲ ಎರಡಲ್ಲ, ಎಷ್ಟು ಅವಾಂತರ, ಮನೆ ಬಿದ್ದಿದ್ದು, ಗುಡ್ಡ ಕುಸಿದಿದ್ದು, ಅದ್ರ ಜೊತೆಗೆ ಎಲ್ಲ ನೀರ್ಪಾಲಾಗಿದ್ದು, ಸಿಟಿಯಲ್ಲೆಲ್ಲ ನಗರದಲ್ಲೆಲ್ಲ ಕೊಚ್ಕೊಂಡು ಹೋಗಿದ್ದು, ಮನೆಯೊಳಗೆಲ್ಲ ನೀರ್ ಬಂದಿದ್ದು, ಜೀವಹಾನಿಯಾಗಿದ್ದು, ಒಂದ ಎರಡ ದಾಖಲೆಯ ಮಳೆಗೆ ಈ ಬಾರಿ Dakshina Kannada ಸಾಕ್ಷಿಯಾಗಿತ್ತು. ಆ ದಾಖಲೆಯ ಮಳೆ ಈಗ ಮೃಗಶಿರ ಮಳೆಯ ಆರ್ಭಟ ಕರಾವಳಿ ಸೇರಿದಂತೆ Uttar Kannada ಇಲ್ಲೆಲ್ಲವೂ ಕೂಡ ಹೇಗೆ ಆರ್ಭಟಿಸಿತ್ತು ಅನ್ನೋದನ್ನ ತಾವು ನೋಡಿದ್ರಿ. ಆದ್ರೆ ಈಗ ಒಂದು ಕ್ಷಣವೂ ಕೂಡ ಬಿಡುವು ಕೊಡದೆ ಸುರಿದಂತ ಮಳೆ ಈ ಹೊತ್ತಿಗೆ ಈಗ ಸ್ವಲ್ಪ ತನ್ನ ತೀವ್ರತೆಯನ್ನ ತಗ್ಗಿಸಿದೆ. ಮಳೆಯಿಂದಾಗಿ ಮಂಗಳೂರಿನಲ್ಲಿ ಸರಣಿ ಅವಾಂತರಗಳು ಸೃಷ್ಟಿ ಆಗಿತ್ತು. ಮಳೆ ಪೀಡಿತ ಪ್ರದೇಶಗಳಿಗೆ ಈಗ ಮಂಗಳೂರು ಡಿಸಿ ಭೇಟಿ ಕೊಟ್ಟಿದ್ದಾರೆ. ಸಂತ್ರಸ್ತರ ಜೊತೆಯಲ್ಲಿ ಮುಲೈ ಮುಗಿಲನ್ ಪರಿಶೀಲನೆಯನ್ನ ಮಾಡಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕೊಂಚ ಕಡಿಮೆ ಆಗಿದೆ, ಕೊಂಚ ತಗ್ಗಿದೆ. ಈಗ Uttar Kannada, ದಕ್ಷಿಣ ಕನ್ನಡದ ಜನರು ನಿರಾಳರಾಗಿದ್ದಾರೆ. ಎಷ್ಟು ಒಂದಲ್ಲ ಎರಡಲ್ಲ, ಎಷ್ಟು ಅವಾಂತರ, ಮನೆ ಬಿದ್ದಿದ್ದು, ಗುಡ್ಡ ಕುಸಿದಿದ್ದು, ಅದ್ರ ಜೊತೆಗೆ ಎಲ್ಲ ನೀರ್ಪಾಲಾಗಿದ್ದು, ಸಿಟಿಯಲ್ಲೆಲ್ಲ ನಗರದಲ್ಲೆಲ್ಲ ಕೊಚ್ಕೊಂಡು ಹೋಗಿದ್ದು, ಮನೆಯೊಳಗೆಲ್ಲ ನೀರ್ ಬಂದಿದ್ದು, ಜೀವಹಾನಿಯಾಗಿದ್ದು, ಒಂದ ಎರಡ ದಾಖಲೆಯ ಮಳೆಗೆ ಈ ಬಾರಿ Dakshina Kannada ಸಾಕ್ಷಿಯಾಗಿತ್ತು. ಆ ದಾಖಲೆಯ ಮಳೆ ಈಗ ಮೃಗಶಿರ ಮಳೆಯ ಆರ್ಭಟ ಕರಾವಳಿ ಸೇರಿದಂತೆ Uttar Kannada ಇಲ್ಲೆಲ್ಲವೂ ಕೂಡ ಹೇಗೆ ಆರ್ಭಟಿಸಿತ್ತು ಅನ್ನೋದನ್ನ ತಾವು ನೋಡಿದ್ರಿ. ಆದ್ರೆ ಈಗ ಒಂದು ಕ್ಷಣವೂ ಕೂಡ ಬಿಡುವು ಕೊಡದೆ ಸುರಿದಂತ ಮಳೆ ಈ ಹೊತ್ತಿಗೆ ಈಗ ಸ್ವಲ್ಪ ತನ್ನ ತೀವ್ರತೆಯನ್ನ ತಗ್ಗಿಸಿದೆ. ಮಳೆಯಿಂದಾಗಿ ಮಂಗಳೂರಿನಲ್ಲಿ ಸರಣಿ ಅವಾಂತರಗಳು ಸೃಷ್ಟಿ ಆಗಿತ್ತು. ಮಳೆ ಪೀಡಿತ ಪ್ರದೇಶಗಳಿಗೆ ಈಗ ಮಂಗಳೂರು ಡಿಸಿ ಭೇಟಿ ಕೊಟ್ಟಿದ್ದಾರೆ. ಸಂತ್ರಸ್ತರ ಜೊತೆಯಲ್ಲಿ ಮುಲೈ ಮುಗಿಲನ್ ಪರಿಶೀಲನೆಯನ್ನ ಮಾಡಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಕೊಂಚ ಕಡಿಮೆ ಆಗಿದೆ, ಕೊಂಚ ತಗ್ಗಿದೆ. ಈಗ Uttar Kannada, ದಕ್ಷಿಣ ಕನ್ನಡದ ಜನರು ನಿರಾಳರಾಗಿದ್ದಾರೆ. ಎಷ್ಟು ಒಂದಲ್ಲ ಎರಡಲ್ಲ, ಎಷ್ಟು ಅವಾಂತರ, ಮನೆ ಬಿದ್ದಿದ್ದು, ಗುಡ್ಡ ಕುಸಿದಿದ್ದು, ಅದ್ರ ಜೊತೆಗೆ ಎಲ್ಲ ನೀರ್ಪಾಲಾಗಿದ್ದು, ಸಿಟಿಯಲ್ಲೆಲ್ಲ ನಗರದಲ್ಲೆಲ್ಲ ಕೊಚ್ಕೊಂಡು ಹೋಗಿದ್ದು, ಮನೆಯೊಳಗೆಲ್ಲ ನೀರ್ ಬಂದಿದ್ದು, ಜೀವಹಾನಿಯಾಗಿದ್ದು, ಒಂದ ಎರಡ ದಾಖಲೆಯ ಮಳೆಗೆ ಈ ಬಾರಿ Dakshina Kannada ಸಾಕ್ಷಿಯಾಗಿತ್ತು. ಆ ದಾಖಲೆಯ ಮಳೆ ಈಗ ರಗಶಿರ ಮಳೆಯ ಆರ್ಭಟ ಕರಾವಳಿ ಸೇರಿದಂತೆ Uttar Kannada ಇಲ್ಲೆಲ್ಲವೂ ಕೂಡ ಹೇಗೆ ಆರ್ಭಟಿಸಿತ್ತು ಅನ್ನೋದನ್ನ ತಾವು ನೋಡಿದ್ರಿ. ಆದ್ರೆ ಈಗ ಒಂದು ಕ್ಷಣವೂ ಕೂಡ ಬಿಡುವು ಕೊಡದೆ ಸುರಿದಂತ ಮಳೆ ಈ ಹೊತ್ತಿಗೆ ಈಗ ಸ್ವಲ್ಪ ತನ್ನ ತೀವ್ರತೆಯನ್ನ ತಗ್ಗಿಸಿದೆ. ಮಳೆಯಿಂದಾಗಿ ಮಂಗಳೂರಿನಲ್ಲಿ ಸರಣಿ ಅವಾಂತರಗಳು ಸೃಷ್ಟಿ ಆಗಿತ್ತು. ಮಳೆ ಪೀಡಿತ ಪ್ರದೇಶಗಳಿಗೆ ಈಗ ಮಂಗಳೂರು ಡಿಸಿ ಭೇಟಿ ಕೊಟ್ಟಿದ್ದಾರೆ. ಸಂತ್ರಸ್ತರ ಜೊತೆಯಲ್ಲಿ ಮುಲೈ ಮುಗಿಲನ್ ಪರಿಶೀಲನೆಯನ್ನ ಮಾಡಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ಮಳೆ ಅಬ್ಬರ ಕೊಂಚ ಕಡಿಮೆ ಆಗಿದೆ, ಕೊಂಚ ತಗ್ಗಿದೆ. ಈಗ Uttar Kannada, ದಕ್ಷಿಣ ಕನ್ನಡದ ಜನರು ನಿರಾಳರಾಗಿದ್ದಾರೆ. ಎಷ್ಟು ಒಂದಲ್ಲ ಎರಡಲ್ಲ, ಎಷ್ಟು ಅವಾಂತರ, ಮನೆ ಬಿದ್ದಿದ್ದು, ಗುಡ್ಡ ಕುಸಿದಿದ್ದು, ಅದ್ರ ಜೊತೆಗೆ ಎಲ್ಲ ನೀರ್ಪಾಲಾಗಿದ್ದು, ಸಿಟಿಯಲ್ಲೆಲ್ಲ ನಗರದಲ್ಲೆಲ್ಲ ಕೊಚ್ಕೊಂಡು ಹೋಗಿದ್ದು, ಮನೆಯೊಳಗೆಲ್ಲ ನೀರ್ ಬಂದಿದ್ದು, ಜೀವಹಾನಿಯಾಗಿದ್ದು, ಒಂದ ಎರಡ ದಾಖಲೆಯ ಮಳೆಗೆ ಈ ಬಾರಿ Dakshina Kannada ಸಾಕ್ಷಿಯಾಗಿತ್ತು. ಆ ದಾಖಲೆಯ ಮಳೆ ಈಗ ರಗಶಿರ ಮಳೆಯ ಆರ್ಭಟ ಕರಾವಳಿ ಸೇರಿದಂತೆ Uttar Kannada ಇಲ್ಲೆಲ್ಲವೂ ಕೂಡ ಹೇಗೆ ಆರ್ಭಟಿಸಿತ್ತು ಅನ್ನೋದನ್ನ ತಾವು ನೋಡಿದ್ರಿ. ಆದ್ರೆ ಈಗ ಒಂದು ಕ್ಷಣವೂ ಕೂಡ ಬಿಡುವು ಕೊಡದೆ ಸುರಿದಂತ ಮಳೆ ಈ ಹೊತ್ತಿಗೆ ಈಗ ಸ್ವಲ್ಪ ತನ್ನ ತೀವ್ರತೆಯನ್ನ ತಗ್ಗಿಸಿದೆ. ಮಳೆಯಿಂದಾಗಿ ಮಂಗಳೂರಿನಲ್ಲಿ ಸರಣಿ ಅವಾಂತರಗಳು ಸೃಷ್ಟಿ ಆಗಿತ್ತು. ಮಳೆ ಪೀಡಿತ ಪ್ರದೇಶಗಳಿಗೆ ಈಗ ಮಂಗಳೂರು ಡಿಸಿ ಭೇಟಿ ಕೊಟ್ಟಿದ್ದಾರೆ. ಸಂತ್ರಸ್ತರ ಜೊತೆಯಲ್ಲಿ ಮುಲೈ ಮುಗಿಲನ್ ಪರಿಶೀಲನೆಯನ್ನ ಮಾಡಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ಮಳೆ ಅಬ್ಬರ ಕೊಂಚ ಕಡಿಮೆ ಆಗಿದೆ, ಕೊಂಚ ತಗ್ಗಿದೆ. ಈಗ Uttar Kannada, ದಕ್ಷಿಣ ಕನ್ನಡದ ಜನರು ನಿರಾಳರಾಗಿದ್ದಾರೆ. ಎಷ್ಟು ಒಂದಲ್ಲ ಎರಡಲ್ಲ, ಎಷ್ಟು ಅವಾಂತರ, ಮನೆ ಬಿದ್ದಿದ್ದು, ಗುಡ್ಡ ಕುಸಿದಿದ್ದು, ಅದ್ರ ಜೊತೆಗೆ ಎಲ್ಲ ನೀರ್ಪಾಲಾಗಿದ್ದು, ಸಿಟಿಯಲ್ಲೆಲ್ಲ ನಗರದಲ್ಲೆಲ್ಲ ಕೊಚ್ಕೊಂಡು ಹೋಗಿದ್ದು, ಮನೆಯೊಳಗೆಲ್ಲ ನೀರ್ ಬಂದಿದ್ದು, ಜೀವಹಾನಿಯಾಗಿದ್ದು, ಒಂದ ಎರಡ ದಾಖಲೆಯ ಮಳೆಗೆ ಈ ಬಾರಿ Dakshina Kannada ಸಾಕ್ಷಿಯಾಗಿತ್ತು. ಆ ದಾಖಲೆಯ ಮಳೆ ಈಗ ರಗಶಿರ ಮಳೆಯ ಆರ್ಭಟ ಕರಾವಳಿ ಸೇರಿದಂತೆ Uttar Kannada ಇಲ್ಲೆಲ್ಲವೂ ಕೂಡ ಹೇಗೆ ಆರ್ಭಟಿಸಿತ್ತು ಅನ್ನೋದನ್ನ ತಾವು ನೋಡಿದ್ರಿ. ಆದ್ರೆ ಈಗ ಒಂದು ಕ್ಷಣವೂ ಕೂಡ ಬಿಡುವು ಕೊಡದೆ ಸುರಿದಂತ ಮಳೆ ಈ ಹೊತ್ತಿಗೆ ಈಗ ಸ್ವಲ್ಪ ತನ್ನ ತೀವ್ರತೆಯನ್ನ ತಗ್ಗಿಸಿದೆ. ಮಳೆಯಿಂದಾಗಿ ಮಂಗಳೂರಿನಲ್ಲಿ ಸರಣಿ ಅವಾಂತರಗಳು ಸೃಷ್ಟಿ ಆಗಿತ್ತು. ಮಳೆ ಪೀಡಿತ ಪ್ರದೇಶಗಳಿಗೆ ಈಗ ಮಂಗಳೂರು ಡಿಸಿ ಭೇಟಿ ಕೊಟ್ಟಿದ್ದಾರೆ. ಸಂತ್ರಸ್ತರ ಜೊತೆಯಲ್ಲಿ ಮುಲೈ ಮುಗಿಲನ್ ಪರಿಶೀಲನೆಯನ್ನ ಮಾಡಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ಮಳೆ ಅಬ್ಬರ ಕೊಂಚ ಕಡಿಮೆ ಆಗಿದೆ, ಕೊಂಚ ತಗ್ಗಿದೆ. ಈಗ Uttar Kannada, ದಕ್ಷಿಣ ಕನ್ನಡದ ಜನರು ನಿರಾಳರಾಗಿದ್ದಾರೆ. ಎಷ್ಟು ಒಂದಲ್ಲ ಎರಡಲ್ಲ, ಎಷ್ಟು ಅವಾಂತರ, ಮನೆ ಬಿದ್ದಿದ್ದು, ಗುಡ್ಡ ಕುಸಿದಿದ್ದು, ಅದ್ರ ಜೊತೆಗೆ ಎಲ್ಲ ನೀರ್ಪಾಲಾಗಿದ್ದು, ಸಿಟಿಯಲ್ಲೆಲ್ಲ ನಗರದಲ್ಲೆಲ್ಲ ಕೊಚ್ಕೊಂಡು ಹೋಗಿದ್ದು, ಮನೆಯೊಳಗೆಲ್ಲ ನೀರ್ ಬಂದಿದ್ದು, ಜೀವಹಾನಿಯಾಗಿದ್ದು, ಒಂದ ಎರಡ ದಾಖಲೆಯ ಮಳೆಗೆ ಈ ಬಾರಿ Dakshina Kannada ಸಾಕ್ಷಿಯಾಗಿತ್ತು. ಆ ದಾಖಲೆಯ ಮಳೆ ಈಗ ರಗಶಿರ ಮಳೆಯ ಆರ್ಭಟ ಕರಾವಳಿ ಸೇರಿದಂತೆ Uttar Kannada ಇಲ್ಲೆಲ್ಲವೂ ಕೂಡ ಹೇಗೆ ಆರ್ಭಟಿಸಿತ್ತು ಅನ್ನೋದನ್ನ ತಾವು ನೋಡಿದ್ರಿ. ಆದ್ರೆ ಈಗ ಒಂದು ಕ್ಷಣವೂ ಕೂಡ ಬಿಡುವು ಕೊಡದೆ ಸುರಿದಂತ ಮಳೆ ಈ ಹೊತ್ತಿಗೆ ಈಗ ಸ್ವಲ್ಪ ತನ್ನ ತೀವ್ರತೆಯನ್ನ ತಗ್ಗಿಸಿದೆ. ಮಳೆಯಿಂದಾಗಿ ಮಂಗಳೂರಿನಲ್ಲಿ ಸರಣಿ ಅವಾಂತರಗಳು ಸೃಷ್ಟಿ ಆಗಿತ್ತು. ಮಳೆ ಪೀಡಿತ ಪ್ರದೇಶಗಳಿಗೆ ಈಗ ಮಂಗಳೂರು ಡಿಸಿ ಭೇಟಿ ಕೊಟ್ಟಿದ್ದಾರೆ. ಸಂತ್ರಸ್ತರ ಜೊತೆಯಲ್ಲಿ ಮುಲೈ ಮುಗಿಲನ್ ಪರಿಶೀಲನೆಯನ್ನ ಮಾಡಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ಮಳೆ ಅಬ್ಬರ ಕೊಂಚ ಕಡಿಮೆ ಆಗಿದೆ, ಕೊಂಚ ತಗ್ಗಿದೆ. ಈಗ Uttar Kannada, ದಕ್ಷಿಣ ಕನ್ನಡದ ಜನರು ನಿರಾಳರಾಗಿದ್ದಾರೆ. ಎಷ್ಟು ಒಂದಲ್ಲ ಎರಡಲ್ಲ, ಎಷ್ಟು ಅವಾಂತರ, ಮನೆ ಬಿದ್ದಿದ್ದು, ಗುಡ್ಡ ಕುಸಿದಿದ್ದು, ಅದ್ರ ಜೊತೆಗೆ ಎಲ್ಲ ನೀರ್ಪಾಲಾಗಿದ್ದು, ಸಿಟಿಯಲ್ಲೆಲ್ಲ ನಗರದಲ್ಲೆಲ್ಲ ಕೊಚ್ಕೊಂಡು ಹೋಗಿದ್ದು, ಮನೆಯೊಳಗೆಲ್ಲ ನೀರ್ ಬಂದಿದ್ದು, ಜೀವಹಾನಿಯಾಗಿದ್ದು, ಒಂದ ಎರಡ ದಾಖಲೆಯ ಮಳೆಗೆ ಈ ಬಾರಿ Dakshina Kannada ಸಾಕ್ಷಿಯಾಗಿತ್ತು. ಆ ದಾಖಲೆಯ ಮಳೆ ಈಗ.